Hello everyone, welcome back to our channel. So ಇವತ್ತಿನ ವಿಡಿಯೋದಲ್ಲಿ ನಾನು ಕಾಯಿಗೆ ಯಾವ ರೀತಿ ಕುಂಕುಮ ಅಲಂಕಾರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಬನ್ನಿ ಆಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಒಂದು ಚೆನ್ನಾಗಿರೋ ಕಾಯಿ ತೊಗೊಂಡಿದ್ದೀನಿ, ಹಾಗೆ ಒಂದಷ್ಟು ಪೇಪರ್ಸ್ ತೊಗೊಂಡಿದ್ದೀನಿ. ಪೇಪರ್ನ ಈ ರೀತಿ ನೀಟಾಗಿ ನಾಲ್ಕು ಫೋಲ್ಡ್ ಮಾಡಿಕೊಂಡು ನಾಲ್ಕು ಕಟ್ ಮಾಡ್ಕೋಬೇಕು. ಸೊ ಅದರಲ್ಲಿ ಒಂದೊಂದು ಪೀಸಲ್ಲಿ ಒಂದೊಂದು ಥರ ನೀವು ಕುಂಕುಮ ಅಲಂಕಾರ ಮಾಡ್ಬೋದು. ಸೊ ನಿಮ್ಗೆ ಯಾವ ಥರ ಅಲಂಕಾರ ಮಾಡಬೇಕು ಅಂತ ಅನಿಸುತ್ತೆ ಕುಂಕುಮನ, ಆ ರೀತಿ ಒಂದು ಸೈಡ್ ಪಾರ್ಟ್ ಮಾತ್ರ ನೀವು ಡ್ರಾ ಮಾಡ್ಕೊಬೇಕು. ಸೊ ದೇವ್ರಿಗೆ ಮುಖವಾಡ ಹಾಕೋದ್ಕಿಂತ ಈ ಥರ ಮಾಡಿದ್ರೇ ತುಂಬ ಲಕ್ಷಣವಾಗಿ ಕಾಣುತ್ತೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಸೊ ಇಲ್ಲಿ ನಾನು ನಿಮಗೆ ಒಂದು ಮೂರು ಥರ ಡಿಸೈನ್ನ ಮಾತ್ರ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ರೀತಿ ಕುಂಕುಮ ತಿಲಕ ಬೇಕು ಅನಿಸುತ್ತೋ ಆ ರೀತಿ ನೀವು ಕೂಡ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ ನಾನು ಕೂಡ ಮೂರು ಥರ ತೋರಿಸ್ತಾ ಇದ್ದೀನಿ, ಹಾಗಾಗಿ ಮೂರು ಥರ ಡ್ರಾ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಪೆನ್ನಲ್ಲಿ ಬರಿತಾ ಇದ್ದೀನಿ, ಹಾಗಾಗಿ ನಿಮಗೆ ಕಾಣಿಸ್ತಾ ಇಲ್ಲ. I hope ನೀವು ನಾನು ಕಟ್ ಮಾಡಾದಮೇಲೆ ನಿಮಗೆ ಅದ್ರ ಶೇಪ್ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ಒಂದು ಎರಡು ಮೂರು ಥರ ಕೂಡ ನಾವು ಕುಂಕುಮ ತಿಲಕನ ಮಾಡ್ಬೋದು. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಈಗ ಮೂರು ಕೂಡ ರೆಡಿ ಆಗಿದೆ. ಅದನ್ನು ಪಕ್ಕಕ್ಕೆ ಇಟ್ಕೊಂಡು ಈಗ ನಾನು ಒಂದು ಪ್ಲೇಟ್ಗೆ ಇಲ್ಲಿ ನಾನು ಒಂದಷ್ಟು ಅರಿಶಿನ ಪೌಡರ್ನ ಹಾಕ್ಕೊಂಡು ಅದು ತೆಳ್ಳಗೆ ಬರುವ ಹಾಗೆ ನಾನು ಇಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಕಾಯಿಗೆ ಸುತ್ತ ನಾವು ಅರಿಶಿನದಿಂದ ಸವರ್ಬೇಕಲ್ವ, ಹಾಗಾಗಿ ನೀವು ಜಾಸ್ತಿ ತೆಳ್ಳೆ ಮಾಡ್ಕೊಳ್ಳೋಕೆ ಹೋಗಬೇಡಿ, ನೀರು ಥರ. ಆಗ ಕಾಯಿ ಮೇಲೆ ಅರಿಶಿನ ಕೂರಲ್ಲ. ಸೊ ನಿಮಗೆ ಗೊತ್ತಾಗುತ್ತೆ ಕನ್ಸಿಸ್ಟೆನ್ಸಿ. ಕ ಅದು ಮಿಕ್ಸ್ ಮಾಡ್ತಾ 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 ಒಂದು ಹದಕ್ಕೆ ಬರುತ್ತೆ. ಅಲ್ಲಿವರೆಗೂ ಕೂಡ ನೀವು ಈ ರೀತಿ ಮಿಕ್ಸ್ ಮಾಡ್ಕೊಬೇಕು. ಸೊ ನೀವು ಕಾಯಿ ತೊಗೋಬೇಕಾದ್ರೂ ಅಷ್ಟೇ ತುಂಬ ಒಳ್ಳೆ ಕಾಯಿನ ತಗೋಬೇಕಾಗುತ್ತೆ. ಏಕೆಂದರೆ ಕಾಯಿನ ಹಿಡಿಬೇಕಾದ್ರೆ ನಾವು ಮೇಲ್ಗಡೆ ಇರುವಂತಹ ಮೂರು ಕಣ್ಣು ನಾವು ಕಳಸ ಮಾಡಬೇಕಾದ್ರೆ ಅದು ಕಾಣಬಾರ್ದು, ಕವರ್ ಆಗಿರಬೇಕು. ಆ ರೀತಿ ಕಾಯಿನ ನೀವು ತಗೊಬೇಕಾಗುತ್ತೆ. ಹಾಗೆ ಕಾಯಿನ ನೀವು ಒಂದು ಚಾಕು ಸಹಾಯದಿಂದನೋ ಅಥವಾ ಮತ್ತೊಂದರಿಂದನೋ ಉಜ್ಜೋಕ್ಕೆಲ್ಲ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ ಅದು ಭಿನ್ನ ಮಾಡ್ದಂಗಾಗುತ್ತೆ. ಹಾಗಾಗಿ ಸೊ ಡೈರೆಕ್ಟು ನೀವು ಕಾಯಿನ ನೀಟಾಗಿ ಕಣ್ಣು ಕಾಣದೇ ಇರೋ ಹಂಗೆ ಬಿಡಿಸ್ಕೊಂಡು ಅದನ್ನು ಒಂದ್ಸಲ ನೀರಲ್ಲಿ ವಾಶ್ ಮಾಡ್ಕೊಂಡು ಆದಮೇಲೆ ಈಗ ನಾನು ಅರಿಶಿನ ಪೇಸ್ಟ್ನ ಮಾಡ್ಕೊಂಡಿದ್ದೀನಿ ಅಲ್ವಾ, ಅದನ್ನು ನೀಟಾಗಿ ಕಾಯಿ ಸುತ್ತ ಈ ರೀತಿ ಸ್ಪ್ರೆಡ್ ಮಾಡ್ಕೊಬೇಕಾಗುತ್ತೆ. ಒಂದು ಜಾಗನೂ ಕೂಡ ಬಿಡದೆ ನೀವು ನೀಟಾಗಿ ಕಾಯಿದು ಕಲರ್ ಕಾಣಬಾರ್ದು, ಆ ರೀತಿ ಅರಿಶಿನದಿಂದ ನೀವು ಈ ರೀತಿ ಕವರ್ ಮಾಡ್ಕೊಬೇಕಾಗುತ್ತೆ. ಆಗ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಸೊ ಪೂಜೆ ಮಾಡಬೇಕಾದ್ರೆ ಕಾಯಿ ಸೆಲೆಕ್ಷನ್ ಕೂಡ ಅದರದ್ದೇ ಆದಂಥ ಒಂದು ರೀತಿ ರಿವಾಜು ಅನ್ನೋದಿರುತ್ತೆ. ಹಾಗಾಗಿ ಜುಟ್ಟು ಜಾಸ್ತಿ ಇದ್ದು ಕಣ್ಣು ಕಾಣದೇ ಇರೋ ಹಂಗೆ ನೀವು ಕಾಯಿನ ತಗೊಳ್ಳಿ, ಅದು ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಈಗ ಸ್ಪ್ರೆಡ್ ಮಾಡಿದ್ದಾಯಿತು ಅರಿಶಿನ ಪುಡಿಯಿಂದ. ಈಗ ನಾವು ಕಟ್ ಮಾಡ್ಕೊಂಡಿರುವಂತಹ ತಿಲಕ ಇರುತ್ತಲ್ವ, ಪೇಪರ್ ತಿಲಕ, ಅದನ್ನು ನಾವು ಕಾಯಿ ಮೇಲೆ ಇಟ್ಟು ಅದ್ರ ಮೇಲೆ ಕುಂಕುಮನ ನಾವು ಸ್ಪ್ರೆಡ್ ಮಾಡ್ಕೊಂಡು ಬರಬೇಕಾಗುತ್ತೆ. ನೀಟಾಗಿ ಸ್ವಲ್ಪ ಒತ್ತಿ ನೀವು ಕುಂಕುಮನ ಹಚ್ಚಿರಿ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ. ಈ ರೀತಿಯಾಗಿ ನಾನು ಮಾಡ್ಕೊಂಡಿರುವಂತಹ ಮೂರು ತಿಲಕನೂ ಕೂಡ ಒಂದೇ ಕಾಯಿ ಮೇಲೆ ನಿಮಗೆ ತೋರಿಸ್ಲಿಕ್ಕೋಸ್ಕರ ನಾನು ಇಲ್ಲಿ ಅದನ್ನು ಮಾಡ್ಕೊತಾ ಇದ್ದೀನಿ. ನೀವು ಎಷ್ಟು ಚೆನ್ನಾಗಿ ಕುಂಕುಮನ ಹಾಕ್ತೀರೋ ಅಷ್ಟು ಚೆನ್ನಾಗಿ ನಮಗೆ ತಿಲಕ ಕೂಡ ಬರುತ್ತೆ. ಹಾಗೆ ನೀವು ಎಷ್ಟು ಚೆನ್ನಾಗಿ ಪೇಪರ್ ಕಟ್ಟಿಂಗ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಪೇಪರ್ ಕಟ್ಟಿಂಗಲ್ಲಿ ವ್ಯತ್ಯಾಸ ಆದರೆ ನಿಮಗೆ ಕುಂಕುಮ ಅಲ್ವಾ ಚೆನ್ನಾಗಿ ಕಾಣಲ್ಲ. ಸೊ ನೀವು ನೋಡ್ತಾ ಇರ್ಬೋದು ಈಗ ಮೂರು ಕೂಡ ರೆಡಿಯಾಗಿದೆ. ಹಾಗಾದಮೇಲೆ ನಾವು ಇಲ್ಲಿ ನೆತ್ತಿಗೆ ದೇವರು ಕುಂಕುಮ ಹಚ್ತಾರಲ್ವ, ಹಾಗಾಗಿ ಜುಟ್ಟಿಗೆ ನಾವು ಇಲ್ಲಿ ಅದ್ರ ನೇರಕ್ಕೆ ಈ ಥರ ಕುಂಕುಮನ ಹಚ್ಚಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಬಿಂದಿಗೆ ತಗೊಂಡು ಅದ್ರ ಕೆಳಗಡೆ ಅಕ್ಕಿ ಇಟ್ಟು, ಬಿಂದಿಗೆ ಒಳಗಡೆ ಏನೇನು ಇಡಬೇಕು ಅದನ್ನೆಲ್ಲ ಇಟ್ಟು, ಮಾವಿನ ಎಲೆ ತಪ್ಪಿದ್ರೆ ವೀಳ್ಯದೆಲೆನ ಇಟ್ಟು ನಾವು ಇಲ್ಲಿ ರೆಡಿ ಮಾಡ್ಕೊಂಡಿರುವಂತಹ ಕಾಯಿನ ಆ ಬಿಂದಿಗೆ ಬಿಂದಿಗೆ ಒಳಗೆ ಇಟ್ಕೊಂಡು ನೀವು ಅದಕ್ಕೆ ಅಲಂಕಾರ ಮಾಡ್ಕೊಬೋದು. ಸೊ ಬ್ಲೌಸ್ ಪೀಸ್ ಇದ್ರಾದ್ರೂ ಸರಿ, ಸೀರೆಯಿಂದನಾದರೂ ಸರಿ ಅಲಂಕಾರ ಮಾಡ್ಕೊಳ್ಳಿ. ಯಾರ ಮನೆ ಮುಖವಾಡ ಇರಲ್ಲ ಅಂಥವ್ರು ಈ ರೀತಿ ಮಾಡಿಕೊಂಡು ದೇವ್ರನ್ನ ಕೂರಿಸಿದ್ರೆ ಇನ್ನೂ ತುಂಬ ಒಳ್ಳೆಯದಾಗುತ್ತೆ. ಸೊ ಅವಾಗೆಲ್ಲ ಇದೇ ರೀತಿ ಕೂರಿಸ್ತಾ ಇದ್ದಿದ್ದು, ಈಗ ಮುಖವಾಡ ಅನ್ನೋದೊಂದು ಬಂದಿರೋದಷ್ಟೇ. ಈ ರೀತಿಯೂ ಕೂಡ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ, ಟೇಕ್ ಕೇರ್, ಬಾಯ್.